ಬುದ್ಧಿ ಸ್ಮರಣಾಂತ ಅಂದ್ರೆ ಹನುಮಂತನ ಸ್ಮರಣೆ ಮಾಡಿದ್ರೆ ಬುದ್ಧಿ ಬಲ ಸಿಗ್ತದೆ ಯಶಸ್ಸು ಕೀರ್ತಿ ಧೈರ್ಯ ಎಲ್ಲವೂ ಸಿಗ್ತದೆ ಆ ಹನುಮಂತನನ್ನು ನಾವು ನೋಡ್ಬೋದು ಅವನ ಅಂಕಿಗೆ ಹಾರಿ ರಾಕ್ಷಸರ ಕೋಟೆ ಎಲ್ಲಾ ಕಡೆ ರಾಕ್ಷಸರೇ ಅಷ್ಟ ಆ ಕೋತಿಗೆ ಹೋಗಿ ಅದು ಹೇಗೆ ಹೋದದ್ದು ಕದ್ದು ಮುಚ್ಚಿ ಹೋದದ್ದೆಲ್ಲ ನಾನು ರಾಮನ ಭಕ್ತ ರಾಮನ ಭಕ್ತ ಅಂತ ಕೂತ್ಕೊಂಡೇ ಹೋದದ್ದು ನಾವೆಲ್ಲ ಈಗ ಪಾಕಿಸ್ತಾನ ಹೋಗ್ಬೇಕು ಅಂತ ಹೇಳಿದ್ರೆ ಮುಸ್ಲಿಂ ತರ ಹೋಗ್ಬೋದು ಹೆದರ್ಕೊಂಡಿರ್ಬೋದು ಆದ್ರೆ ಇದು ಹಾಗಿಲ್ಲ ನಾನು ಹಿಂದೂ ಅಂತಾನೆ ಹೇಳಿಕೊಂಡು ರಾಮನ ಭಕ್ತ ಅಂತ ಹೇಳಿಕೊಂಡು ಹಾರಾಡಿದವ ಹನುಮಂತ ಹಾಗಾಗಿ ಅಂತಹ ಆ ಹನುಮಂತನ ಸ್ಮರಣೆ ಮಾಡಿದ್ರೆ ನಮಗೂ ಅದೇ ರೀತಿ ಧೈರ್ಯವನ್ನು ಹನುಮಂತ ಕೊಡ್ತಾನೆ ಹಾಗಾಗಿ ಯಾವುದೇ ಕೆಲಸವನ್ನು ಮಾಡುವಾಗ ಧೈರ್ಯದಿಂದ ಮುಂದುವರಿಸಬಹುದು ಹಾಗೆ ಆ ಒಂದು ಸ್ತೋತ್ರವನ್ನು ಸ್ಮರಣೆ ಮಾಡುವ ಎಂದರು ಧನ್ಯವಾದಗಳು